Mariachi!
ನೆನ್ನೆ ನೋಡಿದ್ರಲ್ಲ. ಬನ್ನಿ, ನಮಸ್ಕಾರ. ಇವತ್ತು ಬಿಸ್ಲೆಗೆ ಹೊರಟಿದೀವಿ. ಬಿಸ್ಲೆ ಘಾಟ್ ತುಂಬಾ ಜನ ಕೇಳಿರ್ತೀರಾ. ಸೊ ಸಕಲೇಶ್ಪುರದಲ್ಲಿ ಬರುತ್ತೆ. ನಾವು ಹೋಗ್ತಾ ಇರೋದು ಸುಬ್ರಹ್ಮಣ್ಯ ಆಗಿ ಬಿಸ್ಲೆಗೆ ಹೋಗ್ತಾ ಇರೋದು. Hundred and twenty five kilometres ಆಗುತ್ತೆ ಇಲ್ಲಿಂದ. ಓಕೆ, ಸೊ ಅದೊಂದು ಹಿಲ್ ಸ್ಟೇಷನ್ ಅದು. ಹಾಗೇನೆ ನೀವು ಶಿರಡಿ ಘಾಟಿಂದ ಹೋಗ್ಬೇಕು ಅಂದ್ರೆ hundred and forty eight hundred fifty kilometres ಆಗುತ್ತೆ. ಬಟ್ ನಾವು ಈ ಕಡೆಯಿಂದ ಯಾಕೆ ಹೋಗ್ತಿದ್ದೀವಿ ಅಂದ್ರೆ road ಚೆನ್ನಾಗಿದೆ, ವ್ಯೂ ಚೆನ್ನಾಗಿದೆ. ಹಾಗಾಗಿ ನಾವು ಸುಬ್ರಹ್ಮಣ್ಯದಿಂದ ಹೋಗ್ತಾ ಇದ್ದೀವಿ. ಸುಬ್ರಹ್ಮಣ್ಯ ರೀಚ್ ಆಗೋದಕ್ಕಿಂತ ಐದು ಕಿಲೋಮೀಟರ್ ಮುಂಚೆನೆ ಕುಲ್ಕುಂದ ಅಂತ ಒಂದು ಪ್ಲೇಸ್ ಸಿಗುತ್ತೆ. ಅಲ್ಲಿಂದ ಸ್ಟ್ರೈಟ್ ಹೋದ್ರೆ ಬಿಸ್ಲೆ ಘಾಟ್. ಓಕೆ, ಸೊ ಬಿಸ್ಲೆ ಘಾಟ್ ಬಿಸ್ಲೆ ಏನಿದೆ ಅದು ಬಂದು ರಿಸರ್ವ್ ಫಾರೆಸ್ಟ್. ಅದು ಸುಮಾರು ಅಲ್ಲೊಂದು ಐವತ್ತು ಐವತ್ತೈದು ಮನೆ ಇರ್ಬೋದು, ನನಗೆ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ. ಸೊ ನಾನು ಆಮೇಲೆ ಸುದೇಶ್ ಹಾಗೆ ಮಾರುತಿ ಅವರಿನ್ನು ಬರ್ಬೇಕಷ್ಟೇ. ಅವ್ರು ಬಂದ ತಕ್ಷಣ ಇವಾಗ ಹೊರಡೋದು ಇನ್ನೊಂದು ಐದು ನಿಮಿಷ. ಅವ್ರ ಊರು ಯಾವ ತರ ಇದೆ, ಆಮೇಲೆ ಅಲ್ಲಿ ಜಾತ್ರೆ ಯಾವ ತರ ನಡೀತಾ ಇದೆ, ಇದನ್ನೆಲ್ಲ ತೋರಿಸ್ತೀನಿ. ನಾನು ನಿಮ್ಗೆ ಅಲ್ಲಿ ಸಿಗ್ತೀನಿ. ಚಲೋ, ಬಾಯ್. ಗಂಟೆ ಒಂಬತ್ತು ಐವತ್ತ ಎರಡು. ನಾವು ಎದ್ದಿದ್ದು ಲೇಟ್ ಆಯ್ತು, ಯಾಕಂದ್ರೆ ಜಾತ್ರೆ ನೆನ್ನೆ ನೋಡಿದ್ರಲ್ಲ, ಸಂಜೆ ಏಳು ಗಂಟೆಗೆ ಸ್ಟಾರ್ಟ್ ಆಗಿದ್ದು ಮಾರನೇ ದಿನ ಆರು ಗಂಟೆ ತನಕ ಇರುತ್ತೆ. ಸೊ ಬೆಳಿಗ್ಗೆ ಎಲ್ಲ ಆರು ಗಂಟೆ ನಂತರನೇ ಎಲ್ಲ ಬಂದಿದ್ದಾರೆ. ನಾವು ಸ್ವಲ್ಪ ಬೇಗ ಬಂದಿದ್ವಿ, ಬೇಗ ಬಂದು ಮಲ್ಕೊಂಡಿದ್ವಿ. ಸೊ ಎದ್ದಿದ್ದು ಲೇಟ್ ಆಯಿತು. ಹಾಗೇನೆ ಇವಾಗ ತಿಂಡಿ ಮಾಡೋದಕ್ಕಿಂತ ಮೊದಲು ನಾವು ಇಲ್ಲೊಂದು ಬ್ಯೂಟಿ spot ಅಂತ ಜಾಗ ಇದೆ ಬಿಸಿಲಲ್ಲಿ. ಈ ನೀವು ಏನಾದರೂ ಈ ಘಾಟಿಂದ ಬರ್ತಾ ಇದ್ರೆ ಬ್ಯೂಟಿ spot ಅಂತ ಒಂದು ಪ್ಲೇಸ್ ಸಿಗುತ್ತೆ, ಖಂಡಿತ ನೀವು ನಿಲ್ಲಿಸಲೇಬೇಕು. ಆ ಜಾಗ ನೋಡಬೇಕು ಯಾವ ಥರ ಇದೆ ಅಂತ ನಾನು ತೋರಿಸ್ತೀನಿ, ಬನ್ನಿ ಹೋಗೋಣ.
ಬಿಸ್ಲೆ ನೀವು ಘಾಟಲ್ಲಿ ಬರೋವಾಗ ನಿಮಗೆ ಚೆಕ್ ಪೋಸ್ಟ್ಗಿಂತ ಒಂದು ಒಂದು ಕಿಲೋಮೀಟ್ರ್ ಮುಂಚೆ ನಿಮಗೆ ಈ spot ಸಿಗುತ್ತೆ, ವ್ಯೂ ಪಾಯಿಂಟ್ ಅಂತ. ಯಾಕೆ ವ್ಯೂ ಪಾಯಿಂಟ್ ಅಂತ ಕರೀತಾರೆ ಅಂದರೆ, ಸೊ ಆಲ್ಮೋಸ್ಟ್ ಈ ಘಾಟಿ ಪೀಕಲ್ಲಿ ಇದ್ದೀವಿ ನಾವು. ಓಕೆ, ಸೊ ಅಲ್ಲಿ ಏನು ಮಾಡಿದ್ದಾರೆ ಅಂದರೆ ಒಂದು ಜಾಗದಲ್ಲಿ ಈ ನೆಸ್ಟ್ ಥರ ಮಾಡಿದ್ದಾರೆ, ದೊಡ್ಡ ನೆಸ್ಟ್. ಸೊ ಅಲ್ಲಿಂದ ಎಕ್ಸಾಕ್ಟ್ಲಿ ಆಪೋಸಿಟ್ ನಿಮಗೆ ಕುಮಾರ ಪರ್ವತ ಕಾಣಿಸುತ್ತೆ. ಸೊ ಏನು ವೆಸ್ಟರ್ನ್ ಘಾಟ್ ದೊಡ್ಡ ದೊಡ್ಡ ಪರ್ವತ ಏನಿದೆ ಅದೆಲ್ಲಾನು ಕಾಣಿಸುತ್ತೆ. ತೋರಿಸ್ತೀನಿ ನೋಡಿ. Yes, welcome to Bisle view point. ಹೇಳಿದ್ನಲ್ಲ ತುಂಬ ಚೆನ್ನಾಗಿದೆ ಅಂತ. ಪಶ್ಚಿಮ ಘಟ್ಟದ ಈ ಏನು ಹಾರ್ಟ್ ಅಂತ ಹೇಳ್ಬೋದು, heart of the Western Ghats ಅಂತಾನೆ ಹೇಳ್ಬೋದು. ಸೊ ದೊಡ್ಡ ದೊಡ್ಡ ಬೆಟ್ಟಗಳ ಮಧ್ಯೆ ಏನು ವ್ಯೂ ಇದೆ ಅದನ್ನು ಕರೆಕ್ಟಾಗಿ ನಿಂತ್ಕೊಂಡು ಒಂದು ಕಡೆ ನಿಂತ್ಕೊಂಡು ನೋಡೋಣ ಅಂತ ಹೇಳೋದಕ್ಕೆ ಒಂದು ಪರ್ಫೆಕ್ಟ್ ಲೊಕೇಶನ್ ಅಂತಾನೆ ಹೇಳ್ಬೋದು. So welcome. So ಇದೇ ಬಿಸ್ಲೆ ವ್ಯೂ ಪಾಯಿಂಟ್. ಸೊ ಇಲ್ಲಿನ ಸ್ಪೆಷಲ್ ಏನಂತ ಹೇಳ್ತೀನಿ. ಸೊ ಬಿಸ್ಲೆ ವ್ಯೂ ಪಾಯಿಂಟ್ ಏನಿದೆ, ಪಶ್ಚಿಮ ಘಟ್ಟ ನೀವು ನೋಡ್ತಾ ಇರ್ಬೋದು. ಪಶ್ಚಿಮ ಘಟ್ಟದ ಏನು ಬೆಟ್ಟಗಳ ಸಾಲಿದೆ ಅದರಲ್ಲಿ ಹೃದಯ ಭಾಗದಲ್ಲಿದೆ. ಇದನ್ನ ತ್ರಿವೇಣಿ ಸಂಗಮ ಅಂತಾನೂ ಹೇಳ್ತೀವಿ. ಯಾಕೆಂದ್ರೆ ದಕ್ಷಿಣ ಕನ್ನಡ, ಕೊಡಗು ಹಾಗೇನೆ ಹಾಸನ ತಾಲೂಕು ಈ ಮೂರು ಜಿಲ್ಲೆಗಳ ಮಧ್ಯದಲ್ಲಿ ಈ ಒಂದು ಬಿಸ್ಲೆ ಘಾಟ್ ಬರುತ್ತೆ. ಬಿಸ್ಲೆ ಘಾಟ್, ಬಿಸ್ಲೆ ಊರು, ಈ ಊರಿನ ಹೆಸರು ಬಿಸ್ಲೆ ಅಂತ. ಸೊ ಇದು Bisle view point. View point ಏನಕ್ಕೆ ಯಾವಾಗಿಂದ ಒತ್ತಿ ಒತ್ತಿ ಹೇಳ್ತಿದ್ದೀನಿ ಅಂದ್ರೆ, ನೀವು ಇಲ್ಲಿ ನಿಂತು ನೋಡಿದ ತಕ್ಷಣ ಮುಂದೆ ಕಾಣೋದು ಕುಮಾರ ಪರ್ವತ, Karnataka ದ ಅತಿ ಎತ್ತರದಲ್ಲಿರೋ ಎರಡನೇ ಸ್ಥಾನದಲ್ಲಿದೆ. ಸೊ ಅದು ಕುಮಾರ ಪರ್ವತ. ಹಾಗೆ ಅದ್ರ ಜೊತೆಗೆ ಇನ್ನೂ ದೊಡ್ಡ ದೊಡ್ಡ ಬೆಟ್ಟಗಳೆಲ್ಲ ಇದೆ, ನೀವು ನೋಡ್ತಾ ಇದ್ದೀರಿ. ಸೊ ಮಧ್ಯದಲ್ಲಿ ಇದ್ರಲ್ಲಿ ಎಷ್ಟು ಕಾಣ್ತಾ ಇದೆ ಅಂತ ನನ್ಗೆ ಗೊತ್ತಿಲ್ಲ, ಬಟ್ ಮಧ್ಯದಲ್ಲಿ ಅಲ್ಲಿಂದ ಈ ಬೆಟ್ಟದಿಂದ ಮೇಲಿಂದೆಲ್ಲ ನೀರೆಲ್ಲ ಹರಿದುಕೊಂಡು ಬಂದು ಮಧ್ಯದಲ್ಲಿ ಒಂದು ಹೊಳೆ ಇದೆ. ಆ ಹೊಳೆ ಎಷ್ಟು ಚೆನ್ನಾಗಿ ಹರ್ಕೊಂಡು ಹೋಗ್ತಾ ಇದೆ ನೋಡಿ. ಹಾಗೇನೆ ಈ ಈ ಫಾರೆಸ್ಟ್ ಏನಿದೆ, ಈ ಫಾರೆಸ್ಟ್ ಒಂದು ರಕ್ಷಿತ ಅರಣ್ಯ, ಅಂದ್ರೆ ರಿಸರ್ವ್ ಫಾರೆಸ್ಟ್ ಅಂತ ಹೇಳ್ತೀವಿ. ಯಾಕಂದ್ರೆ ಇಲ್ಲಿ ಅಪರೂಪದ ಜಾತಿಯ ಕೆಲವೊಂದು ಪ್ರಾಣಿಗಳು, ಕೆಲವೊಂದು ಪಕ್ಷಿಗಳೆಲ್ಲ ಇದೆ. ಸೊ ಹಾಗಾಗಿ ಇದನ್ನ ಆಮೇಲೆ ಆನೆ ಕಾಡು ಅಂತಲೂ ಹೇಳ್ತಾರೆ. ಯಾಕಂದ್ರೆ ಇಲ್ಲಿ ಸುಮಾರು ಆನೆಗಳಿವೆ. ಸೊ ಇದನ್ನೆಲ್ಲ ನಾವು ಪ್ರಿಸರ್ವ್ ಮಾಡಬೇಕು, ಇದನ್ನೆಲ್ಲ ಅಂದ್ರೆ ಬೇಟೆ ಆಡಬಾರ್ದು, ಅದಕ್ಕೋಸ್ಕರ ಇದನ್ನ ರಿಸರ್ವ್ ಫಾರೆಸ್ಟ್ ಅಂತ ಘೋಷಣೆ ಮಾಡಿದ್ದಾರೆ. ಯಾವ ತರ ಬರ್ಬೋದು ಅಂದ್ರೆ ಇಲ್ಲಿಗೆ ಹಾಸನದಿಂದ ಸಕಲೇಶ್ಪುರ ಬಂದು ಡೈರೆಕ್ಟ್ ನೀವು ಮ್ಯಾಪ್ ಹಾಕಿದ್ರೆ ಇವಾಗ ತುಂಬಾ ಈಸಿ. ಮಂಗಳೂರಿಂದ ಬರೋರು ಕುಕ್ಕೆ ಸುಬ್ರಹ್ಮಣ್ಯ ದಾರಿಯಿಂದ ಬನ್ನಿ, ಯಾಕಂದ್ರೆ ಸುಬ್ರಹ್ಮಣ್ಯದಿಂದ ಬರೀ ಇಪ್ಪತ್ತೈದು ಕಿಲೋಮೀಟರು. ಆಮೇಲೆ ಆ ಘಾಟು ಚೆನ್ನಾಗಿದೆ ಈ ಕಡೆಯಿಂದ ಬರೋರಿಗೆ. ಸೊ ಎಂಟ್ರಿ ಫೀಸು ಬರೀ ಇಪ್ಪತ್ತು ರೂಪಾಯಿ, ಏನು ದೊಡ್ಡ ವಿಷಯ ಅಲ್ಲ. ಹಾಗಾಗಿ ಇಲ್ಲಿ ದಯವಿಟ್ಟು ಬರುವಾಗ ಪ್ಲಾಸ್ಟಿಕ್ ಬಾಟಲ್, ಪ್ಲಾಸ್ಟಿಕ್ ಅದು ಇದು ತಗೊಂಡ್ಬಂದು ತಿನ್ನಿ, ತಿನ್ಬೇಡಿ ಅಂತ ಹೇಳ್ತಾ ಇಲ್ಲ. ಬಟ್ ಆದಷ್ಟು ನೀವು ತಂದಿರೋ ಪ್ಲಾಸ್ಟಿಕ್ನೆಲ್ಲ ರಿಟರ್ನ್ ತಗೊಂಡೋಗಿ ಅದನ್ನು ನಿಮ್ಮ ಗಾಡಿಯಲ್ಲಿ ಇಟ್ಕೊಳ್ಳಿ, ಇಲ್ಲಾಂದ್ರೆ ಅಲ್ಲಿ ಡಸ್ಟ್ಬಿನ್ ಇದ್ರೆ ಡಸ್ಟ್ಬಿನ್ಗೆ ಹಾಕಿ. ಯಾವ ಟೈಮ್ ಒಳ್ಳೇದು ಅಂತ ಕೇಳಿದ್ರೆ ಮಳೆಗಾಲದಲ್ಲಿ, ಇಲ್ಲಾಂದ್ರೆ ಮಳೆಗಾಲ ಮುಗಿಯೋ ಟೈಮ್ಗೆ ನೀವು ಬಂದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಈ ಮಂಜು ಕವಿದಿರೋ ವಾತಾವರಣ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಟ್ ಇಲ್ಲಿ ಕೆಳಗಡೆ ಎಲ್ಲ ಏನು ಕಾಣಿಸಲ್ಲ ಆ ಟೈಮಲ್ಲಿ. ಆಮೇಲೆ ಆ ಟೈಮಲ್ಲಿ ಬೇಡ, ನಮಗೆ ಮಳೆಗಾಲದಲ್ಲಿ ಬರೋದಕ್ಕೆ ಕಷ್ಟ ಆಗುತ್ತೆ ಅಂದರೆ ನೀವು ಈ ಟೈಮಲ್ಲಿ ಬರ್ಬೋದು. ಬಟ್ ಬೆಳಿಗ್ಗೆ ಬೇಗ ಬಂದರೆ ನಿಮಗೆ ಒಂದು ಒಳ್ಳೆ ವ್ಯೂ ಸಿಗುತ್ತೆ ನೋಡೋದಕ್ಕೆ. ಆಮೇಲೆ ನೀವು ಡೇ ಟೈಮಲ್ಲಿ ಬೇರೆ ಟೈಮಲ್ಲಿ ಬಂದರೆ ನಿಮಗೆ ಫುಲ್ಲು ಏನು ಕಾಡು, ಇಷ್ಟು ದೊಡ್ಡ ಕಾಡು ಏನಿದೆ ಎಲ್ಲನೂ ಕಾಣಿಸುತ್ತೆ, ಚೆನ್ನಾಗಿದೆ. ಹಾಗೆಯೇ ಇವಾಗ ನಾನು ನಿಂತಿರೋ spot ಯಾವುದು ಅಂತ ತೋರಿಸ್ತೀನಿ, ನೀವು ಒಂದ್ಸಲ ಗೆಸ್ ಮಾಡಿ ಯಾವುದು ಅಂತ. ಓಕೆ, ನಾನೇ ಹೇಳ್ತೀನಿ. ಸೊ ಮುಂಗಾರು ಮಳೆ ಟು, ಅದರಲ್ಲಿ ಗಣೇಶ್ ಮತ್ತು ರವಿಚಂದ್ರನ್ ಅವರು ನಿಂತ್ಕೊಂಡು ಮಾತಾಡೋ ಒಂದು ಸೀನ್ ಇದೆ. ಅದು ಇದೇ ಜಾಗ, ಇದೇ ಜಾಗದಲ್ಲಿ ಆಗಿದ್ದು. ಹಾಗೆಯೇ ತುಂಬ ಕೆಲವೊಂದು ಮೂವಿಗಳು ಶೂಟಿಂಗ್ ಇಲ್ಲ ಆಗಿದೆ. ಸೊ ಆವಾಗಲೇ ಹೇಳಿದಾಗೆ ನಿಮ್ಗೊಂದು hotel ಕರ್ಕೊಂಡು ಹೋಗ್ತೀನಿ, ಸ್ಪೆಷಲ್ hotel ಅಂತ ಹೇಳ್ತಾ ಇದ್ದೆ. ಯಾಕೆ ಸ್ಪೆಷಲ್ ಅಂತ ನಾನು ಅಲ್ಲಿಗೆ ಹೋದ್ಮೇಲೆ ಹೇಳ್ತೀನಿ. ಸಕಲೇಶ್ಪುರದಲ್ಲಿರೋ ಕೂಡ್ರಸ್ತೆ ಅಂತ ಒಂದು ಪ್ಲೇಸ್ ಇದೆ, ಬಿಸಿಲೆಯಿಂದ ಹತ್ತು ಕಿಲೋಮೀಟರ್ ಇದೆ. ಅಲ್ಲೊಂದು ಸ್ಪೆಷಲ್ hotel ಇದೆ, ನಿಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಯಾಕೆ ಅಂತ ನಾನು ಆಮೇಲೆ ಹೇಳ್ತೀನಿ. ಅಲ್ಲಿ ಅಲ್ಲಿಗೆ ಹೋಗಿ ರೀಚ್ ಆಗಿ ನೋಡೋಣ ಹೇಗಿದೆ ಅಂತ.
ದೀಪಕ್ ಅಂತ ಹೇಳಿ. ನಾನು ಎಂಟು ವರ್ಷದಿಂದ ಸರ್ ಡ್ಯೂಟಿ ಮಾಡ್ತಾ ಇದ್ದೀನಿ. ಮಾರ್ನಿಂಗು ಸೆವೆನ್ ಓ ಕ್ಲಾಕಿಂದ ಸಂಜೆ ಸಿಕ್ಸ್ ಓ ಕ್ಲಾಕ್. ಹಾಂ, ರೀಸನ್ ಇದೆ ಸರ್. ಮೊದಲು ಇಲ್ಲಿ ಅಂದರೆ ಎಣ್ಣೆ ಕುಡಿ ಅದೇ ಅದು ಮತ್ತು ಆಲ್ಕೋಹಾಲ್ ತಗೊಂಡು ಬರೋದು, ಮತ್ತು ಹುಡುಗ ಹುಡುಗಿರ್ದು ವಿಪರೀತ ಗಲಾಟೆ ಇತ್ತು.
ಹೌದು, ಆಲ್ಕೋಹಾಲ್ ಎಲ್ಲ ತಗೊಂಡ್ಬರ್ತಾರೆ.
ಅಂದರೆ ಹುಡುಗ ಹುಡುಗಿರ ಕಾಲೇಜಿಗೆ ಕಳಿಸಿದ್ರೆ ಸರ್ ಬಂದು ಇಲ್ಲೇ ಅವರು ಟೈಮ್ ಸ್ಪ್ರೆಡ್ ಮಾಡ್ತಾಯಿದ್ರು. ಈಗೆಲ್ಲ ಟಿಕೆಟ್ ಆದಮೇಲಂತೂ ತುಂಬ ಕ್ಲೀನ್ ಇದೆ. ಮತ್ತು ಯಾವುದೇ ಒಂದು ಅದೇ ಫ್ಯಾಮಿಲಿ ಬಂದು ಕೂತ್ಕೊಂಡು ನೋಡಿಕೊಂಡು ಆರಾಮಾಗಿ ಹೋಗ್ತಾರೆ ಸರ್. ನೀಟಾಗಿ ಟಾಯ್ಲೆಟ್ ವ್ಯವಸ್ಥೆ ಇದೆ, ನೀರಿನ ವ್ಯವಸ್ಥೆ ಮಾಡಿದ್ದಾರೆ ಸರ್. ಮತ್ತು ಆಚೆ ಈಚೆ ಹುಡುಗರೆಲ್ಲ ಬಂದರೆ ಕಾಡು ಮತ್ತು ಗ ಕೆಳ ಭಾಗದಲ್ಲೆಲ್ಲ ಇಳಿದು ಹೋಗ್ತಾಯಿದ್ರು. ಅದೆಲ್ಲ ಹೋಗ್ದಲೇ ಇರೋ ರೀತಿ ಬೇಲಿ ಕೂಡ ವ್ಯವಸ್ಥೆ ಚೆನ್ನಾಗಿದೆ ಈಗ. ಮತ್ತು ಮುಂದಕ್ಕೂ ಈಗ ವ್ಯವಸ್ಥೆ ಚೆನ್ನಾಗಿ ಮಾಡ್ತಾ ಇದ್ದಾರೆ ಸರ್. ಬಂದು ಕೂರೋರಿಗೆಲ್ಲ ಈಗ ಹೊಸದಾಗಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಬಂದರೆ ಪ್ಲಾಸ್ಟಿಕ್ಕು ಯಾವುದೇ ವ್ಯಕ್ತಿ ಬಂದ್ರೂ ಇಲ್ಲಿ ಊಟ ತಿಂಡಿ ಮಾಡೋಕ್ಕೆ ಕೇಳೋದು ಸರ್ ಒಳಗಡೆ. ಮತ್ತು ಚಾಕ್ಲೇಟು, ಈ ಥರ ಬಾಟ್ಲಿ, ನೀರು ಬಾಟ್ಲಿಗಳು ಅದನ್ನೆಲ್ಲ ತುಂಬ ನಾವು ಕಂಟ್ರೋಲ್ ಮಾಡಿದ್ದೀವಿ. ಈಗಂತೂ ತುಂಬ ಚೆನ್ನಾಗಿದೆ. ಮುಂದಕ್ಕೂ ಇದೇ ಥರ ಕಾಪಾಡ್ಕೊಂಡು ಹೋಗಲಿ ಅಂತ ನಮ್ಮ ಆಸೆ ಸರ್.
ಕೂಡ್ರಸ್ತೆ ಅಂತ ಹೇಳಿದಲ್ಲ, ಆ ಕೂಡ್ರಸ್ತೆಗೆ ರೀಚ್ ಆಗಿದ್ದೀವಿ. ಬಿಸ್ಲೆಯಿಂದ ಹತ್ತು ಕಿಲೋಮೀಟರ್ ಇದೆ. ಸೊ ಕೂಡ್ರಸ್ತೆ ನೋಡಿ ಯಾವ ಥರ ಇದೆ ಅಂತ. ಅಂದರೆ ಕೂಡ್ರಸ್ತೆ ಅಂದರೆ ಇಲ್ಲಿಂದ ಶನಿವಾರ ಸಂತೆ, ಆಮೇಲೆ ನಮ್ಮ ಹಾಸನ ಹೋಗೋ ರೋಡು, ಸಕಲೇಶ್ಪುರಕ್ಕೆ ಹೋಗೋ ರೋಡು ಎಲ್ಲ ಇಲ್ಲಿಗೆ ಕನೆಕ್ಟ್ ಆಗೋದು. ಸೊ ಕೂಡ್ರಸ್ತೆ ಅಂತಾರೆ. ಪ್ಲಸ್ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಅಂಗಡಿನೂ ಸಿಗುತ್ತೆ ನಿಮಗೆ. hotel, ಬೇಕರಿ, ಆಮೇಲೆ ಈ ದಿನಸಿ ಅಂಗಡಿ, ಎಣ್ಣೆ ಅಂಗಡಿ ಎಲ್ಲನೂ ಇದೆ. ಅದೇನು ಆವಾಗ hotel ಅಂತ ಹೇಳಿದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. hotel ಇತ್ತ ಇತ್ತನೆ ಪೋಯತಾ ಅದ ಪದ್ರಾಡ ಅಂಡ್ ಹನ್ನೆರಡು ಗಂಟೆ ಆಗಿದೆ. ಆದರೂ ಪರವಾಗಿಲ್ಲ, ಜಾಸ್ತಿ ಹಸುವಾಗ್ತಿಲ್ಲ. ಆದರೂ ಆ hotel ತೋರಿಸ್ಬೇಕು ಅಂತ ಹೋಗ್ತಾ ಇದ್ದೀವಿ. ಕೂಡ್ ರಸ್ತೆಯಿಂದ ಸ್ವಲ್ಪ ಮುಂದೆ ಬರುವಾಗ ಎಮ್ ಎಸ್ ಐ ಎಲ್ ಅಂತ road ಇದೆ, ಎಮ್ ಎಸ್ ಎಲ್ road ಅಂತ ಇದೆ. ನಾವು ಬರ್ತಾ ಇರೋದು ನೋಡಿ ಇದೇ ಹೋಟ್ಲಿಗೆ. ಇಲ್ಲೇ ತೋರಿಸ್ತೀವಿ ಕರೆಕ್ಟಾಗಿ ಏನು ಅಂತ. ಹ್ಞೂ ಸೊ ಹಳ್ಳಿ ಮನೆ ಹೆಸರು ನೋಡಿದ್ರಲ್ಲ, ಸೊ ಸ್ಪೆಷಲ್ ಏನಕ್ಕೆ ಅಂತ ಹೇಳ್ತೀನಿ ಬನ್ನಿ. ಇಲ್ಲೊಂದು ಮೂರು ಟೇಬಲ್ ಇದೆ, ಅದು ಕಿಚನ್. ಇದು ಆ್ಯಕ್ಚುಲಿ ಅವ್ರ ಮನೆ. ಸೊ ಇಲ್ಲಿ ಕೂತ್ಕೊಳ್ಳೋಣ ನಾವು. ಸೊ ಆವಾಗಲೇ ಹೇಳ್ದಾಗೆ ಸುಮಾರೊಂದು ಹನ್ನೆರಡು ವರ್ಷದಿಂದ ಬರ್ತಾ ಇದ್ದೀವಿ. ಬಟ್ ಈ ಜಾಗಕ್ಕೆ ಏನಕ್ಕೆ ಸ್ಪೆಷಲ್ ಆಗಿ ಬರ್ತಾ ಇದ್ದೀವಿ ಅಂದರೆ, ಆ hotel ಓನರ್ ಕೂಡ ನಮ್ಮ ಹತ್ರ ತುಳುವಲ್ಲಿ ಮಾತಾಡ್ತಾರೆ. ಸೊ ಅಷ್ಟು ದೂರದಿಂದ ಬಂದು ನಾವು ಬರ್ತೀವಿ ಯಾವಾಗ, ಅಲ್ಲಿಂದ ಇಲ್ಲಿ ಬಂದು ತುಳು ಕೇಳುವಾಗ ಖುಷಿ ಆಗುತ್ತೆ. ಮಾತಾಡ್ಸೋಣ ಅವರನ್ನ.
ಮೂಲು ಸ್ಪೆಷಲ್ ಆತ್ ಮಲ್ನಾಡು ತಿಕ್ಕುನಂಚಿನ ಕೂರ್ಗ್ ಫೋರ್ಕ್ ಉಂಡು. ಬೊಕ ನಾ ಮಂಗಳೂರು ಸಹ style ತ ಚಿಕನ್ fry, ಚಿಕನ್ ಕಬಾಬ್ ಉಂಡು. ಬುಂಡ ಪರೋಟ ಉಂಡು, ಚಪಾತಿ ಉಂಡು, ಅಕ್ಕಿ ರೊಟ್ಟಿ ಉಂಡು, ವೈಟ್ ರೈಸ್ ಉಂಡು, ಎಗ್ ರೈಸ್ ಉಂಡು, omelette, half boil egg bhurji, egg masala, ಬೊಕ್ಕ ಚಿಕನ್ ಚಿಕನ್ ರೆಡ್ ಐಟಮ್ ಮಾತ್ರ.
ಓಕೆ, ಅಪ್ಪಣ್ಣ
ಬೊಕ್ಕ ಚಿಕನ್ ಲಿವರ್ ತಿಕ್ಕುಂಡು, ಲಿವರ್ fry.
ಲಿವರ್ ಅತ್ತೆ ಎಂಕ್ ಒಂದು ಕಬಾಬ್ ಕೊರ್ಲೆ ನಾನು
ಹಾಂ, ಒಂಜಿ ಕಬಾಬ್,
ಬುರ್ಜಿ ಕೊರ್ಲೆ, ಒಂಜಿ ಎಗ್ ಬುರ್ಜಿ.
ಒಂಜಿ ಎಗ್ ಬುರ್ಜಿ.
ಸೊ ತುಂಬ ನೀಟಾಗಿ ಕ್ಲೀನಾಗಿ ತುಳು ಮಾತಾಡ್ತಾರೆ ಅವರು. ಸೊ ಹಾಗಾಗಿ ನೋಡೋಣ food ಯಾವ ಥರ ಇದೆ ಅಂತ ತೋರಿಸ್ತೀನಿ ನಾನು ನಿಮಗೆ. ಓಕೆ, ಫಸ್ಟ್ ಇವಾಗ ನಾವು ಹೇಳಿರೋ ಆರ್ಡ್ರು ಕಬಾಬ್ ಬಂದಿದೆ. ಪರ್ಮನೆಂಟ್ಲಿ ನಾವು ಕಬಾಬೇ ಆರ್ಡ್ರ್ ಮಾಡೋದು. ಸುಮ್ಮನೆ ನಾವು ಏನು ಬೇಕು ಏನು ಬೇಕು ಅಂತ ಹೇಳಿ, ಬಟ್ ಕಬಾಬ್ ಆರ್ಡ್ರ್ ಮಾಡ್ತೀವಿ. ಯಾಕೆ ಅಂತ ಹೇಳ್ತೀವಿ, ಕಬಾಬ್ ಏನಕ್ಕೆ ಸ್ಪೆಷಲ್ ಅಂತ.
ಸೊ ನೋಡಿ, ಈ ಥರ ಕೊಟ್ಟಿದ್ದಾರೆ. ಓಕೆ, ಒಂದು ಪ್ಲೇಟಲ್ಲಿ ಹತ್ತು ಪೀಸ್ ಇದೆ. ನಮಗೆ ಸ್ಪೆಷಲಿ ಕಬಾಬ್ಗೋಸ್ಕರ ಅಲ್ಲ, ಈ ಚಟ್ನಿಗೋಸ್ಕರ ಬರೋದು ನಾವು. ಈ ಚಟ್ನಿ ಏನಿದೆ, ಹಸಿಮೆಣಸು, ಈ ಪುದೀನ, ಉಪ್ಪು ಎಲ್ಲ ಹಾಕಿ ಮಾಡೋರ ಸಿಂಪಲ್ ರೆಸಿಪಿ ಅವ್ರದ್ದು. ಸೊ ಈರುಳ್ಳಿ, ನಿಂಬೆಹಣ್ಣು ಇದು ಕೊಟ್ಟೆ ಕೊಡ್ತಾರೆ ಇಲ್ಲಿ ಈ ಕಡೆ ಎಲ್ಲ, ಮಲೆನಾಡು ಕಡೆ ಎಲ್ಲ ಕಾಮನ್ ಇದು. ಬಟ್ ಇದ್ರದ್ದು ಒಂದು ಟೇಸ್ಟ್. ಇಷ್ಟು ವರ್ಷದಿಂದ ಈ ಟೇಸ್ಟ್ ಚೇಂಜ್ ಆಗಿಲ್ಲ. ಇಮ್ಮಿಡಿಯೇಟ್ಲಿ ಆ ಹಸಿಮೆಣಸು ಖಾರ ಸಿಗುತ್ತೆ. ಹಸಿಮೆಣಸು ತಿನ್ನೋದಕ್ಕೆ ಖಾರ, ಬಟ್ ಹೊಟ್ಟೆಗೆ ಜೀವಕ್ಕೆ ತಂಪು. ಬಟ್ ಕಬಾಬ್ ಜೊತೆ ಈ ಹಸಿಮೆಣಸಿನ ಚಟ್ನಿ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್. ಆಹಾ ಆಹಾ. ಎಗ್ ಬುರ್ಜಿ ಬಂದಿದೆ, ಡಿಫ್ರೆಂಟ್ ಆಗಿದೆ, ಸ್ಮೆಲ್ ಅಂತೂ ಡಿಫ್ರೆಂಟ್ ಆಗಿದೆ. ಈರುಳ್ಳಿ, ಕಾಯಿಮೆಣಸು, ಆಮೇಲೆ masala ಎಲ್ಲ ಹಾಕಿ ಪರ್ಫೆಕ್ಟಾಗಿ. ಹ್ಞೂ ಮಧ್ಯೆ ಮಧ್ಯೆ ಈರುಳ್ಳಿ ಮೆಣಸಿನ್ಕಾಯಿ ಸಿಗುವಾಗ ಫ್ಲೇವರ್ ಇನ್ನೂ ಎನ್ಹಾನ್ಸ್ ಆಗ್ತಾ ಇದೆ. ಹ್ಞೂ ಟ್ರೈ ಮಾಡಿ.
ಹಸಿಮೆಣಸು ತುಂಬ ಖಾರ ಕೂಡ ಇಲ್ಲ, ಮೈಲ್ಡ್ ಸ್ಪೈಸ್ ಇದೆ. ಮತ್ತು ಅದಕ್ಕೆ ಹುಳಿ ಹಾಕ್ತಾರಲ್ಲ, ಅದೊಂದು ಒಳ್ಳೆ ಫ್ರೆಗ್ರೆನ್ಸ್ ಕೊಡ್ತಾ ಇದೆ ಕಬಾಬ್ ಒಟ್ಟಿಗೆ ತಿನ್ನುವಾಗ.
ಟೇಸ್ಟ್ ಆವಾಗ ಬ ನಾವು ಟ್ರೈ ಮಾಡ್ತಿದ್ದ ಟೇಸ್ಟ್ ಇವಾಗ ಏನು ಡಿಫ್ರೆನ್ಸ್ ಇದೆ?
ಸೇಮ್ ಇದೆ, ಏನು ಡಿಫ್ರೆನ್ಸ್ ಇಲ್ಲ.
ಅದೇ.
ಇದು ಮಾತ್ರ ಸಿಗ್ನೇಚರ್ ಫುಡ್ ನಮ್ದು. ಯಾವಾಗ ಸಹ ಇಲ್ಲಿ ಬಂದಾಗ ಇದನ್ನು ತಿಂದೇ ತಿಂತೇವೆ. ಮನೇಲಿ ಈಗ ಆಲ್ರೆಡಿ ಫುಲ್ ಬ್ಯಾಟಿಂಗ್ ಆಗಿ ಬಂದು ಮತ್ತು ಇದನ್ನು ತಿನ್ಬೇಕು ಹೇಳಿ ಬಂದದ್ದು ಇಲ್ಲಿ.
ಓಕೆ, ಮಂಕನಹಳ್ಳಿ ಹತ್ತಿದ್ದೀವಿ. ಇದು ಮಂಕನಹಳ್ಳಿ ಕೆರೆ. ನಮ್ಮ ಹಿಂದ್ಗಡೆ ದೇವಸ್ಥಾನ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಸೊ ನೀವು ಇಲ್ಲೊಂದು ಬೋರ್ಡ್ ನೋಡ್ತಾ ಇರ್ಬೋದು, ಬೇ ಆಫ್ ಬೆಂಗಾಲ್ ಮತ್ತು ಅರೇಬಿಸಿ ಅಂತ ಒಂದು ಬೋರ್ಡ್ ಇದೆ. ನಾವಿರೋದು ಸಕಲೇಶ್ಪುರದ ಬಿಸ್ಲೆಯಲ್ಲಿ. ಇಲ್ಲಿ ಏನಕ್ಕೆ ಈ ಬೋರ್ಡ್ ಹಾಕಿದ್ದಾರೆ ಅಂತ ನಮಗೂ ಒಂದು ಕ್ಯೂರಿಯಾಸಿಟಿ ಇತ್ತು. ಇದು ರಿಡ್ಜ್ ಅಂತ ಹಾಕಿದ್ದಾರೆ. ರಿಡ್ಜ್ ಅಂದರೆ ಈ ಮಧ್ಯಭಾಗದಲ್ಲಿ ಇದಕ್ಕೆ ರಿಡ್ಜ್ ಅಂತ ಅಂತಾರೆ. ಸೊ ಏನಕ್ಕೆ ಈ ಥರ ಶೇಪ್ ಇದೆ ಅಂದರೆ, ನಾವು ಕೇಳಿರೋ ಪ್ರಕಾರ ಇಲ್ಲಿಂದ ಇಲ್ಲಿ ಏನು ಮಳೆ ಬೀಳುತ್ತೆ, ಇದಕ್ಕಿಂತ ಅರ್ಧ ಈ ಕಡೆ ಬೀಳೋ ನೀರೆಲ್ಲ ಅರಬ್ಬಿ ಸಮುದ್ರಕ್ಕೆ ಹೋಗಿ ಸೇರುತ್ತೆ. ಈ ಈ ಅರ್ಧದಿಂದ ಈ ಕಡೆ ಬೀಳೋ ನೀರೆಲ್ಲ ಬಂಗಾಳ ಕೊಲ್ಲಿಗೆ ಹೋಗಿ ಸೇರುತ್ತೆ. ಸೊ ತಮ್ ನಮಗೂ ತುಂಬ ವಿಚಿತ್ರ ಅಂತ ಅನಿಸ್ತು. ಇದ್ರ ಬಗ್ಗೆ ಇನ್ನಷ್ಟು ರಿಸರ್ಚ್ಗಳು ನಡಿಬೇಕು. ಬಟ್ ಇದನ್ನು ಸುಮ್ಮನೆ ಹಾಕಿರೋದಕ್ಕೆ ಚಾನ್ಸೇ ಇಲ್ಲ. ನೋಡಿ ಎಷ್ಟು ದೊಡ್ಡ ಇದನ್ನು ಕಟ್ಟಿ ಈ ಕಲ್ಲಿನ ಮೇಲೆ ಇದನ್ನು ಕೆತ್ತಿದ್ದಾರೆ. ಇದ್ರ ಬಗ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಸ್ವಲ್ಪ ಡೀಟೇಲ್ಡ್ ಆಗಿ ಇದ್ರ ಬಗ್ಗೆ ಏನಾದರೂ ನಿಮ್ಗೆ ಗೊತ್ತಿದೆ ಅಂದರೆ ನಮಗೆ ತಿಳಿಸ್ಕೊಡಿ. ಇದ್ರ ಬಗ್ಗೆ ನೆಕ್ಸ್ಟ್ ಇನ್ನೊಂದು ಸಲ ವೀಡಿಯೋ ಮಾಡೋಣ. ಸಿ ಬಾಯ್.